ಬೆಂಗಳೂರು ಕೆಂಪೇಗೌಡರು ಕಟ್ಟಿದಂಥ ನಗರ ಇವತ್ತು ಬ್ರಾಂಡ್ ಬೆಂಗಳೂರು ಹೋಗಿ ಬ್ಯಾಡ್ ಬೆಂಗಳೂರು ಆಗ್ತಾ ಇದೆ. ಇಂಥ ಒಂದು ಸ್ಥಿತಿಗೆ ಬಂದಿರತಕ್ಕಂಥ ದುರಂತ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆದರೂ ಸಹಿತ ಗುಂಡಿ ಮುಚ್ಚೋಕ್ಕೆ ಯೋಚನೆ ಇಲ್ಲ, ಕಸ ತೆ ಕಸ ತೆಗೆಯೋಕ್ಕೆ ಚಿಂತೆ ಇಲ್ಲ, ಬೀದಿ ದೀಪ ರಿಪೇರಿ ಮಾಡೋಕ್ಕೆ ಯೋಚನೆ ಇಲ್ಲ. ಇಂಥ ವ್ಯವಸ್ಥೆಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತ ನಡೆಸ್ತಾ ಇದ್ದಾರೆ. ಈ ವ್ಯವಸ್ಥೆ ವಿರುದ್ಧ ನಮ್ಮ ಭಾರತೀಯ ಜನತಾ ಪಾರ್ಟಿಯ ವಿರೋಧ ಪಕ್ಷ ನಾಯಕರಾದಂಥ ಸನ್ಮಾನ್ಯ ಆರ್ ಅಶೋಕ್ ಅವರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಸದಾನಂದ ಗೌಡರು, ಬೆಂಗಳೂರಿನ ಎಲ್ಲ ಶಾಸಕರು, ಎಲ್ಲ ವಿಧಾನ ಪರಿಷತ್ ಸದಸ್ಯರು ಮತ್ತು ಎಲ್ಲ ಮಹಾನಗರ ಪಾಲಿಕೆ ಮಾಜಿ ಸದಸ್ಯರು ಮತ್ತು ಪಕ್ಷದ ಎಲ್ಲ ವಿವಿಧ ಜವಾಬ್ದಾರಿ ಇರ್ತಕ್ಕಂಥ ಎಲ್ಲ ಮೋರ್ಚಾದ ಪದಾಧಿಕಾರಿಗಳು, ಕಾರ್ಯಕರ್ತರು, ಮಂಡಲದ ಅಧ್ಯಕ್ಷರು, ಪದಾಧಿಕಾರಿಗಳು ಇವತ್ತು ಬೀದಿಗೆ ಸಾಂಕೇತಿಕವಾಗಿ ಬಂದು ಇಳಿದಿದ್ದೀವಿ. ಇದು ಸರಿ ಮಾಡಲಿಲ್ಲ ಅಂದರೆ, ಗುಂಡಿ ಮುಚ್ಚೋ ಕೆಲಸಕ್ಕೆ ಪ್ರಾರಂಭ ಮಾಡಲಿಲ್ಲ ಅಂದರೆ, ಕಸ ತೆಗೆಯೋಕ್ಕೆ ಯೋಚನೆ ಮಾಡಲಿಲ್ಲ ಅಂದರೆ, ಬೀದಿ ದೀಪ ವ್ಯವಸ್ಥೆ ಸರಿಪಡಿಸಿಲ್ಲ ಅಂದರೆ, ಒಳಚರಂಡಿ ವ್ಯವಸ್ಥೆ ಸರಿಪಡಿಸಿಲ್ಲ ಅಂದರೆ, ಮಳೆ ನೀರಿನ ಚರಂಡಿ ದುರಸ್ತಿ ಮಾಡಲಿಲ್ಲ ಅಂದರೆ ನಿರಂತರವಾಗಿ ಹೋರಾಟ ಮಾಡೋದಕ್ಕೆ ಭಾರತೀಯ ಜನತಾ ಪಾರ್ಟಿ ಸಿದ್ಧರಾಗ್ತಾ ಇದ್ದೀವಿ, ಸಿದ್ಧರಿದ್ದೀವಿ. ಸಾರ್ವಜನಿಕರ ಪರವಾಗಿ ನಿಲ್ತೇವೆ. ಸಾರ್ವಜನಿಕರ ಭಾವನೆಗೆ ನಾವು ಸ್ಪಂದಿಸುವಂಥ ಕೆಲಸಕ್ಕೆ ಚಾಲನೆ ಇವತ್ತಿಂದ ಪ್ರಾರಂಭ ಆಗಿದೆ. ಎಚ್ಚೆತ್ಕೊಂಡು ಕೂಡಲೇ ಮಳೆಗಾಲ ಬರ್ತಾ ಇದೆ, ಸೆಕೆಂಡ್ರಿ ಡ್ರೈನೇಜ್ ವ್ಯವಸ್ಥೆ ಸರಿ ಮಾಡಬೇಕು, ಎಲ್ಲ ಝೋನಲ್ಲಲ್ಲಿ ಕಂಟ್ರೋಲ್ ರೂಮ್ಗಳನ್ನ ತೆರಿಬೇಕು. ಎಲ್ಲ ಎ ಡಬಲ್ ಹಿಂದೆ ನಾವೊಂದು ವ್ಯವಸ್ಥೆ ಮಾಡಿದ್ವಿ, ಎ ಡಬಲ್ ವ್ಯಾಪ್ತಿಯಲ್ಲಿ ಕಂಟ್ರೋಲ್ ರೂಮನ್ನು ತೆರೆದಿದ್ವಿ. ಅಲ್ಲಿ ನಿಯೋಜನೆ ಮಾಡಬೇಕು ಅಧಿಕಾರಿಗಳನ್ನ. ಮರ ಕಟ್ ಮಾಡೋದಕ್ಕೆ ಅಲ್ಲಿ ನಾನು ನೌಕರರನ್ನ ನಿಯೋಜನೆ ಮಾಡಬೇಕು. ಈ ಥರ ವ್ಯವಸ್ಥೆ ಮಾಡಿದ್ರೆ ಬೆಂಗಳೂರಿನ ಜನ ನೆಮ್ಮದಿಯಾಗಿರೋದಕ್ಕಾಗ್ತದೆ. ಇಲ್ಲಾಂದರೆ ಮಳೆ ಬಂದರೆ ಅವ್ಯವಸ್ಥೆ ಆಗ್ತದೆ. ಅವ್ಯವಸ್ಥೆ ಗೂಡಿಗೆ ಕಾರಣ ಕಾಂಗ್ರೆಸ್ ಆಗ್ತದೆ. ಆ ವ್ಯವಸ್ಥೆ ಹೋಗಬೇಕು ಅನ್ನೋದೇ ನಮ್ಮ ಒತ್ತಾಯ. ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನೋದು ನಮ್ಮ ಆಗ್ರಹ ಅಂತ ಹೇಳಿದ್ರು. ಆ ಚುನಾವಣೆ ಗೋಗ್ ಗೋಜಿಗೆ ಹೋಗಿಲ್ಲ. ನ್ಯಾಯಾಲಯ ಕೂಡ ಐದು ಲಕ್ಷ ರೂಪಾಯಿ ದಂಡವನ್ನು ಈಗಾಗಲೇ ಸರ್ಕಾರಕ್ಕೆ ವಿಧಿಸಿದೆ, ಅಫಿಡವಿಟ್ ಕೊಟ್ಟಿದ್ದಾರೆ. ಈಗಲಾದರೂ ಜ್ಞಾನೋದಯ ಆಗಿ ಮುಂದಿನ ದಿನ ದಿನದಲ್ಲಿ ನ್ಯಾಯಾಂಗ ನಿಂದನೆಗೆ ಸರ್ಕಾರಕ್ಕೆ ಒಳವ ಒಳಪಡ್ದೇ ಬೇಗ ಚುನಾವಣೆ ಮಾಡೋದಕ್ಕೆ ನಿರ್ಧಾರ ಮಾಡಬೇಕು ಅಂತ ನಮ್ಮ ಆಗ್ರಹ.